ನಮಸ್ಕಾರ ಸ್ನೇಹಿತರೆ, HKTV Kannada channel ವೀಕ್ಷಕರಿಗೆ ಪ್ರೀತಿಯ ಸ್ವಾಗತ. ಇದೇ 2025ರ ಆಗಸ್ಟ್ 9ನೇ ತಾರೀಕು ಶಕ್ತಿಶಾಲಿಯಾದಂಥ ಭಯಂಕರ ನೂಲು ಹುಣ್ಣಿಮೆ ಬಂದಿದೆ. ಈ ಹುಣ್ಣಿಮೆಯು ಶ್ರಾವಣ ಮಾಸದಲ್ಲಿ ಬಂದಿರುವುದರಿಂದ ಇದಕ್ಕೆ ಶ್ರಾವಣ ಹುಣ್ಣಿಮೆ ಅಂತಲೂ ಕರೀತಾರೆ. ಈ ಹುಣ್ಣಿಮೆಯ ಪ್ರಭಾವದಿಂದ ಈ 7 ರಾಶಿಯವರಿಗೆ ಮುಟ್ಟಿದ್ದೆಲ್ಲ ಚಿನ್ನ ಆಗಿ ಬಾಳು ಬಂಗಾರವಾಗಲಿದೆ. ಇನ್ನು ಮುಂದೆ ಸೋಲು ಅನ್ನುವುದಿಲ್ಲ, ಎಲ್ಲ ಕೆಲಸದಲ್ಲೂ ಯಶಸ್ಸು ಖಂಡಿತ. ಹಾಗೂ ಆಯುಷ್ಮಾನ್ ಯೋಗ, ಸೌಭಾಗ್ಯ ಯೋಗದಿಂದ ಗಜಕೇಸರಿ ಯೋಗ ಕೂಡ ಕೂಡಿ ಬರಲಿದೆ. ಈ ಹುಣ್ಣಿಮೆ ತಿಥಿಯು ಶ್ರೀ ವಿಶ್ವವಸುನಾಮ ಸಂವತ್ಸರ, ಶ್ರಾವಣ ಮಾಸ, ವರ್ಷ ಋತು, ದಕ್ಷಿಣಾಯಣ ಶುಕ್ಲ ಪಕ್ಷದಲ್ಲಿ ಆಗಸ್ಟ್ 8ನೇ ತಾರೀಕು ಶುಕ್ರವಾರ ಮಧ್ಯಾಹ್ನ 2:13 ಪ್ರಾರಂಭವಾಗಿ ಆಗಸ್ಟ್ 9ನೇ ತಾರೀಕು ಶನಿವಾರ ಮಧ್ಯಾಹ್ನ 1:25 ಮುಕ್ತಾಯಗೊಳ್ಳುತ್ತದೆ. ಈ ನೂಲು ಹುಣ್ಣಿಮೆಯ ಪ್ರಭಾವದಿಂದಾಗಿ ಗಜಕೇಸರಿ ಯೋಗದಿಂದ ಈ 7 ರಾಶಿಯವರು ಶ್ರೀಮಂತರಾಗುವರು. ಈ ಅದೃಷ್ಟ 7 ರಾಶಿಗಳನ್ನು ನೋಡೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆಯೇ ಬ್ರಹ್ಮಾಂಡ ನಾಯಕನಾದ ಮಹಾಶಿವನ ಆಶೀರ್ವಾದ ನಿಮ್ಮ ಹಾಗೂ ನಿಮ್ಮ ಕುಟುಂಬದವರ ಮೇಲೆ ಸದಾ ಇರಬೇಕಂತ ಬಯಸಿದವರು ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡದೆ ಮರಿಬೇಡಿ. ಈ ಗಜಕೇಸರಿ ಯೋಗದ 7 ರಾಶಿಗಳಲ್ಲಿ ನಿಮ್ಮ ರಾಶಿ ಅಷ್ಟೇ ಅಲ್ಲ, ನಿಮ್ಮ ಕುಟುಂಬದವರ ಯಾರ ರಾಶಿ ಇದೆ ಅಂತಲೂ ನೋಡಿ. ಹಾಗಾಗಿ ಈ ವಿಡಿಯೋವನ್ನು ಎಲ್ಲಿ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ಹುಣ್ಣಿಮೆಯ ಪ್ರಭಾವದಿಂದ ಅದೃಷ್ಟವಂತರಾಗುವ 7 ರಾಶಿಗಳಲ್ಲಿ ಮೊದಲನೇ ರಾಶಿ ಮೇಷರಾಶಿ. ಮೇಷರಾಶಿಯವರಿಗೆ ಲಾಭದ ಯೋಗ ಕೂಡಿ ಬರಲಿದೆ. ಈ ಹುಣ್ಣಿಮೆಯು ಮೇಷರಾಶಿಯವರು ಯಾವ ಕೆಲಸವನ್ನು ಮಾಡಿದರೂ ಕೂಡ ಕೈ ಹಿಡಿಯಲಿದೆ. ವ್ಯಾಪಾರ, ವ್ಯವಹಾರ, ಉದ್ಯೋಗ ಎಲ್ಲ ಕ್ಷೇತ್ರಗಳಿಗೂ ಕೂಡ ತುಂಬ ಧನ ಲಾಭವಾಗಿ ಯಶಸ್ಸನ್ನು ಕಾಣುವರು. ಇಷ್ಟು ದಿನ ಮೇಷರಾಶಿಯವರು ತುಂಬ ಹಣಕಾಸಿನ ಸಮಸ್ಯೆಯಿಂದ ಬಳಲುತ್ತಿರುತ್ತಾರೆ. ಆದರೆ ಈ ಹುಣ್ಣಿಮೆಯ ಪ್ರಭಾವದಿಂದ ಇನ್ನು ಮುಂದೆ ಆ ಸಮಸ್ಯೆಗಳು ಬರುವುದಿಲ್ಲ. ಯಾಕೆಂದರೆ ಕೈ ಹಿಡಿದ ಕೆಲಸಗಳಲ್ಲಿ ಆಕಸ್ಮಿಕ ಧನಲಾಭದಿಂದ ಹಣದಲ್ಲಿ ಅಭಿವೃದ್ಧಿಯನ್ನು ಹೊಂದುವರು ಮತ್ತು ಕುಟುಂಬದಲ್ಲಿ ತುಂಬ ಸಂತೋಷದಿಂದ ಜೀವನವನ್ನು ನಡೆಸುತ್ತಾರೆ. ಹುಣ್ಣಿಮೆಯ ನಂತರ ಮೇಷರಾಶಿಯವರು ಆಸ್ತಿಯನ್ನು ಖರೀದಿ ಮಾಡಲು, ಮನೆಯನ್ನು ಖರೀದಿ ಮಾಡಲು ಮತ್ತು ವಾಹನವನ್ನು ಖರೀದಿ ಮಾಡಲು ತುಂಬ ಶುಭಯೋಗ ಕೂಡ ಕೂಡಿ ಬರಲಿದೆ. ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿದರೂ ಕೂಡ ತುಂಬ ಯಶಸ್ಸಿನ ಮೂಲಕ ಸಾಗುವರು ಹಾಗೂ ಬಂಧು ಮಿತ್ರರೊಂದಿಗೆ ಸಂತೋಷದ ಕ್ಷಣಗಳನ್ನು ಕಳೆಯುವರು. ಇಷ್ಟು ದಿನ ಪಟ್ಟ ಕಷ್ಟಗಳನ್ನು ಮರೆತು ಸಂಬಂಧಿಕರೊಂದಿಗೆ, ಸ್ನೇಹಿತರೊಂದಿಗೆ, ಕುಟುಂಬದೊಂದಿಗೆ ಆನಂದದಿಂದ ಸಂತೋಷದಿಂದ ಸಮಯವನ್ನು ಅನುಭವಿಸುವರು. ಒಟ್ಟಿನಲ್ಲಿ ಮೇಷರಾಶಿಯವರಿಗೆ ಈ ಹುಣ್ಣಿಮೆಯ ಪ್ರಭಾವದಿಂದ ತುಂಬ ಅದೃಷ್ಟವಂತರಾಗಿ ಧನಲಾಭವನ್ನು ಪಡೆಯುವರು. ಹಾಗೂ ನೀವೇನಾದರೂ ಮಿಥುನ ರಾಶಿಯವರಾಗಿದ್ದರೆ ಈ ಹುಣ್ಣಿಮೆಯು ತುಂಬ ಅನುಕೂಲಕರ ವಾತಾವರಣವನ್ನು ಸೃಷ್ಟಿಸಲಿದೆ. ಇದರಿಂದ ನೀವು ಕೈ ಹಿಡಿದ ಯಾವುದೇ ಕೆಲಸ ಆಗಲಿ ಅಡೆತಡೆಗಳೇ ಇಲ್ಲದೆ ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳಿಸುತ್ತೀರಿ. ಕೆಲವೊಬ್ಬರು ಮಿಥುನ ರಾಶಿಯವರು ತುಂಬ ಆರೋಗ್ಯ ಸಮಸ್ಯೆಯಿಂದ ಜೀವನವನ್ನು ನಡೆಸ್ತಾ ಇರ್ತೀರ. ಆದರೆ ಈ ಹುಣ್ಣಿಮೆಯಿಂದ ಅದರಲ್ಲಿ ತುಂಬ ಚೇತರಿಕೆಯನ್ನು ಕಾಣ್ತೀರಾ. ಆರೋಗ್ಯ ಸಮಸ್ಯೆ ದೂರ ಆಗಿ ಸಮಾಧಾನಕರ ವಾತಾವರಣವನ್ನು ತರುತ್ತದೆ ಹಾಗೂ ಮನಸ್ಸಿನಲ್ಲಿ ಚೈತನ್ಯ ಮೂಡಿ ಉತ್ಸಾಹದಿಂದ ಸಮಯವನ್ನು ಕಳೆಯುತ್ತೀರಾ. ನಿಮ್ಮ ಉತ್ತಮವಾದ ಆರೋಗ್ಯ ಸುಧಾರಣೆಯಿಂದಾಗಿ ಇಷ್ಟು ದಿನ ನಿಧಾನಗತಿಯಲ್ಲಿ ಸಾಗುತ್ತಿದ್ದ ಎಲ್ಲ ಕೆಲಸಗಳು, ಎಲ್ಲ ಕಾರ್ಯಗಳು ತುಂಬ ಬೇಗನೆ ಮುಗಿಯುವಂಥ ಶುಭಯೋಗವೂ ಕೂಡ ಕೂಡಿ ಬರಲಿದೆ. ಜೊತೆಗೆ ಮಾನಸಿಕ ನೆಮ್ಮದಿ ಕೂಡ ಸಿಗುತ್ತೆ. ಮಿಥುನ ರಾಶಿಯವರು ಶತ್ರುಗಳ ಕಾಟದಿಂದ ಬೇಸತ್ತಿದ್ರೆ ಮತ್ತು ಅವರ ಕೆಟ್ಟ ದೃಷ್ಟಿಯಿಂದ ತುಂಬ ಕೆಟ್ಟ ಪರಿಣಾಮವನ್ನು ಅನುಭವಿಸ್ತಿದ್ರೆ ಈ ಹುಣ್ಣಿಮೆಯ ಪ್ರಭಾವದಿಂದ ಈ ಎಲ್ಲ ಸಮಸ್ಯೆಗಳು ದೂರವಾಗಲಿದೆ. ಹಣಕಾಸಿನಲ್ಲಿ ಯಾವುದೇ ರೀತಿ ತೊಂದರೆ ಬರುವುದಿಲ್ಲ. ನೀವೇನಾದರೂ ಯಾವುದೇ ಒಂದು ಕೆಲಸವನ್ನು, ವ್ಯಾಪಾರವನ್ನು ಪ್ರಾರಂಭಿಸಬೇಕಂದ್ರೆ ಇದು ತುಂಬ ಅನುಕೂಲಕರ ವಾತಾವರಣ ನಿಮಗೆ ಸೃಷ್ಟಿಸಲಿದೆ. ಹಾಗೂ ಮೂರನೇದಾಗಿ ಕರ್ಕಾಟಕ ರಾಶಿ. ಈ ರಾಶಿಯವರಿಗೆ ಈ ನೂಲು ಹುಣ್ಣಿಮೆಯ ಪ್ರಭಾವದಿಂದ ಎಲ್ಲ ಕಡೆಯಿಂದ ಎಲ್ಲರಿಂದ ಪ್ರಶಂಸೆ ಸಿಗುತ್ತದೆ. ನೀವು ಮಾಡುವಂಥ ಕೆಲಸದಲ್ಲಿ, ಉದ್ಯೋಗದಲ್ಲಿ, ಎಲ್ಲ ಕ್ಷೇತ್ರದಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಈ ಕರ್ಕಾಟಕ ರಾಶಿಯವರನ್ನು ಗುರುತಿಸಿ ಪ್ರಶಂಸೆಯನ್ನು ನೀಡುವರು. ಯಾಕೆಂದರೆ ಅವರು ಮಾಡುವಂಥ ಕೆಲಸದಲ್ಲಿ ತುಂಬ ಚಾತುರ್ಯ ಇರುತ್ತದೆ ಹಾಗೂ ಸಮಯ ಪ್ರಜ್ಞೆ ಇರುತ್ತದೆ. ಒಟ್ಟಿನಲ್ಲಿ ಎಲ್ಲ ಕೆಲಸ ಕಾರ್ಯಗಳಲ್ಲಿ ನಿಮ್ಮದೇ ಮೇಲುಗೈ. ಇದರಿಂದ ನಿಮ್ಮನ್ನು ಎಲ್ಲರೂ ಗುರುತಿಸಿ ಪ್ರಶಂಸೆಯನ್ನು ನೀಡುವರು. ಕುಟುಂಬದಲ್ಲಿ ನಿಮ್ಮ ಮಾತಿಗೆ ಬೆಲೆ ಹೆಚ್ಚಾಗುತ್ತದೆ. ನೀವು ಅಂದುಕೊಂಡಿರುವಂಥ ಕೆಲಸಗಳು, ಕಾರ್ಯಗಳು ತುಂಬ ಬೇಗನೆ ಮುಗಿದು ಎಲ್ಲ ಸಂತೋಷದಿಂದ, ಆನಂದದಿಂದ ಹಾಗೂ ನೀವು ಮಾಡುವಂಥ ಎಲ್ಲ ಕೆಲಸಗಳು ಕೂಡ ತುಂಬ ಲಾಭದಾಯಕವಾಗಿರುತ್ತದೆ. ಇದರಿಂದ ನಿಮ್ಮ ಹಣಕಾಸಿನಲ್ಲಿ ತುಂಬ ಏರಿಕೆಯನ್ನು ಕಾಣ್ತೀರಾ. ನಿಮ್ಮ ಜೀವನವು ಕೂಡ ಏಳಿಗೆಯ ರೂಪದಲ್ಲಿ ಸಾಗುತ್ತದೆ. ಮತ್ತು ನೀವು ಮಾಡುವಂಥ ಎಲ್ಲ ಕೆಲಸದಲ್ಲಿ ಕೂಡ ಅವರೇನು ಮಾಡಿದ್ರು, ಇವರೇನು ಮಾಡಿದ್ರು ಅಂತ ಎಲ್ಲರೂ ನಿಮಗೆ ಹೇಳ್ತಾ ಇರ್ತಾರೆ. ಯಾಕಂದರೆ ನೀವು ಅಷ್ಟೊಂದು ಕೆಲಸವನ್ನು ಫಾಸ್ಟಾಗಿ ಮುಗಿಸಿರ್ತೀರ, ತುಂಬ ಏಳಿಗೆಯನ್ನು ಕಾಣ್ತಿರಲ್ಲ, ತುಂಬ ಯಶಸ್ಸನ್ನು ಕಂಡಿರ್ತೀರ. ಆ ಹೊಟ್ಟೆ ಉರಿಯನ್ನು ಸಹಿಸಲಾರದೆ ಅವರು ಇವರು ನಿಮ್ಮ ಮನಸ್ಸನ್ನು ಹಾಳು ಮಾಡಲು ಏನಾದರೂ ಹೇಳ್ತಾ ಇರ್ತಾರೆ. ಆದರೆ ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳಿ. ನಿಮ್ಮ ಆತ್ಮವಿಶ್ವಾಸವನ್ನು ಮುಂದೆ ಇಟ್ಟು ಮುಂದೆ ಸಾಗಿರಿ. ಧೈರ್ಯವೇ ಎಲ್ಲವುದಕ್ಕೂ ಕಾರಣ. ಮತ್ತು ನಾಲ್ಕನೇದಾಗಿ ಸಿಂಹರಾಶಿ. ಈ ರಾಶಿಯವರಿಗೆ ಈ ಹುಣ್ಣಿಮೆಯ ಪ್ರಭಾವದಿಂದ ತುಂಬ ಯಶಸ್ಸು, ಕೀರ್ತಿ ತಂದುಕೊಡಲಿದೆ. ಯಾಕಂದರೆ ಕೋರ್ಟು ಕಚೇರಿಗಳಲ್ಲಿ, ವಾದ ವಿವಾದಗಳಲ್ಲಿ ನಿಮಗೆ ಯಶಸ್ಸು ಖಂಡಿತ. ನೀವು ಏನೇ ಕೆಲಸ ಮಾಡಬೇಕಂದ್ರೂ, ಯಾವುದೇ ಉದ್ಯೋಗ ವ್ಯಾಪಾರವನ್ನು ಪ್ರಾರಂಭ ಮಾಡಬೇಕಂದ್ರೂ ಅದು ತುಂಬ ಯಶಸ್ಸಿನ ಮೂಲಕ ಸಾಗುತ್ತದೆ. ಇದರಿಂದ ತುಂಬ ಹಣ ಲಾಭವನ್ನು ಪಡೆಯುವಿರಿ. ಒಂದೇನೆಂದರೆ ನೀವು ಯಾರು ಏನಾದರೂ ತಲೆ ಕೆಡಿಸಿಕೊಳ್ಳದೆ ನಿಮ್ಮ ಧೈರ್ಯದಿಂದ ಎಲ್ಲ ಕೆಲಸ, ವ್ಯಾಪಾರ, ವ್ಯವಹಾರವನ್ನು ಮುಂದೆ ಸಾಗಿಸಿ. ಇದರಿಂದ ಎಲ್ಲದೂ ತುಂಬ ಏಳಿಗೆ ರೂಪದಲ್ಲಿ ವಿಸ್ತರಿಸುತ್ತದೆ. ಇನ್ನು ಸಿಂಹರಾಶಿಯ ಕೆಲವೊಬ್ಬರ ಆರೋಗ್ಯ ಸಮಸ್ಯೆಗಳು ತುಂಬ ಹದಗೆಟ್ಟಿರುತ್ತೆ. ಆದರೆ ಈ ಹುಣ್ಣಿಮೆಯು ಅವರೆಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ನೀಡುತ್ತದೆ. ಶಿವನ ದೇವಸ್ಥಾನಕ್ಕೆ ಹೋಗಿ ಅರ್ಚನೆಯನ್ನು ಮಾಡಿಸಿದರೆ ತುಂಬ ಒಳ್ಳೆಯದಾಗುತ್ತೆ. ಇನ್ನು ಸಂಗಾತಿಯೊಂದಿಗೆ ಪರಸ್ಪರ ಹೊಂದಾಣಿಕೆಯಿಂದ ಜೀವನವನ್ನು ನಡೆಸುವಿರಿ. ತುಂಬ ಸಂತೋಷಕರ, ತುಂಬ ಆನಂದಕರ ಸಮಯವೂ ನಿಮ್ಮದಾಗಲಿದೆ.
ಹಾಗೂ ಕನ್ಯಾ ರಾಶಿ. ಈ ರಾಶಿಯವರಿಗೆ ಉತ್ತಮವಾದ ಸಮಯವನ್ನು ಈ ನೂಲ ಹುಣ್ಣಿಮೆ ತಂದುಕೊಡಲಿದೆ. ವ್ಯಾಪಾರ ವ್ಯವಹಾರವನ್ನು ಮಾಡುತ್ತಿರುವ ಕನ್ಯಾ ರಾಶಿಯವರಿಗೆ ಅತ್ಯುತ್ತಮವಾದ ಹೆಚ್ಚಿನ ಧನಲಾಭವಾಗಲಿದೆ. ನೀವು ಮಾಡುವಂಥ ಎಲ್ಲ ಕೆಲಸಗಳು, ಎಲ್ಲ ಕಾರ್ಯಗಳು ಉತ್ತಮ ರೀತಿಯಲ್ಲಿ ಸಾಗುತ್ತದೆ. ಇದರಿಂದ ನೀವು ಅಂದುಕೊಂಡಿರುವ ಹಾಗೆ ರೀತಿಯಲ್ಲಿ ಬದುಕುವುದಕ್ಕೆ ಉತ್ತಮವಾದ ಸಮಯ. ನಿಮ್ಮ ಮನಸ್ಸಿನ ಆಸೆಗಳು ಕೂಡ ಈಡೇರುತ್ತವೆ, ಆಕಾಂಕ್ಷೆಗಳು ನೆರವೇರುತ್ತವೆ. ಸಮಾಜದ ಹಿರಿಯ ವ್ಯಕ್ತಿಯರಿಂದ ತುಂಬ ಅನುಕೂಲಕರವಾದ ಉತ್ತಮವಾದ ವಿಶೇಷವಾದಂಥ ವಿಷಯವನ್ನು ತಿಳಿದು ಬರುತ್ತದೆ. ಇದರಿಂದ ನಿಮಗೆ ತುಂಬ ಒಳ್ಳೆಯ ಸಮಯ ಕೂಡ, ಮಾರ್ಗದರ್ಶನ ಕೂಡ ಆಗುತ್ತೆ. ಯಾವುದೇ ಕೆಲಸವನ್ನು ಮಾಡಬೇಕಾದ್ರೂ ಕೂಡ ಹಿಂದೇಟು ಹಾಕಬೇಡಿ. ಯಾಕೆಂದರೆ ನೀವು ಮಾಡುವಂಥ ಕೆಲಸ ತುಂಬ ಒಳ್ಳೆಯದಾಗುತ್ತೆ. ಯಾರ ಬಗ್ಗೆನೂ ತಲೆ ಕೆಡಿಸಿಕೊಳ್ಳದೆ ನಿಮ್ಮ ಕೆಲಸದ ಬಗ್ಗೆ ಮಾತ್ರ ಗಮನ ಹರಿಸಿ. ಆಕಸ್ಮಿಕ ಧನಲಾಭವೂ ಕೂಡ ಆಗಲಿದೆ. ಒಟ್ಟಿನಲ್ಲಿ ಕನ್ಯಾ ರಾಶಿಯವರಿಗೆ ಉತ್ತಮವಾದ ಸಮಯ ಬಂದಿದೆ. ಹಾಗೂ ಆರನೇದಾಗಿ ಕುಂಭರಾಶಿ. ಈ ಹುಣ್ಣಿಮೆಯ ಪ್ರಭಾವದಿಂದ ಕುಂಭರಾಶಿಯವರಿಗೆ ಸಂತೋಷದ ಕ್ಷಣಗಳು, ತುಂಬ ಆನಂದದ ಸಮಯಗಳನ್ನು ಅನುಭವಿಸುವರು. ಕೈ ಹಿಡಿದ ಕೆಲಸಗಳು ಸಂಪೂರ್ಣವಾಗಿ ಬೇಗನೆ ಪರಿಪೂರ್ಣಗೊಂಡಿರುವುದರಿಂದ ತುಂಬ ಸಂತೋಷಕರ ವಾತಾವರಣ ಸಿಗುತ್ತದೆ. ಹಾಗೂ ಕುಟುಂಬದಲ್ಲಿದ್ದ ಸಮಸ್ಯೆಗಳು ಕೂಡ ನಿವಾರಣೆಯಾಗುತ್ತೆ. ಇದರಿಂದ ಕೂಡ ತುಂಬ ಮನಸ್ಸಿಗೆ ನೆಮ್ಮದಿಯಿಂದ ಸಂತೋಷದ ಕ್ಷಣಗಳು ಸಿಗುತ್ತೆ. ಶಿವನ ಆಶೀರ್ವಾದ ಈ ಕುಂಭರಾಶಿಯವರ ಮೇಲೆ ಇರುವುದರಿಂದ ನೀವು ಮಾಡುವಂಥ ಎಲ್ಲ ಕೆಲಸಗಳು ಯಶಸ್ಸಿನ ಮೂಲಕ ಸಾಗುತ್ತದೆ. ಆಕಸ್ಮಿಕ ಧನಲಾಭದಿಂದ ಒಳ್ಳೆಯ ಉತ್ತಮವಾದ ಜೀವನ ಏಳಿಗೆಯ ರೂಪದಲ್ಲಿ ಕಂಡುಬರುತ್ತದೆ. ಸ್ನೇಹಿತರು, ಬಂಧು ಮಿತ್ರರು ನಿಮಗೆ ಸಹಾಯ ಮಾಡುತ್ತಾರೆ. ಇದರಿಂದ ಕೂಡ ನಿಮಗೆ ಸಂತೋಷ ಸಿಗುತ್ತದೆ. ಇಷ್ಟು ದಿನ ಇದ್ದ ಎಲ್ಲ ಸಮಸ್ಯೆಗಳು ನಿವಾರಣೆಯಾಗುವಂಥ ಸಮಯ ಬಂದಿದೆ. ಎಲ್ಲ ಕ್ಷೇತ್ರಗಳಲ್ಲಿ ವ್ಯಾಪಾರ, ವ್ಯವಹಾರ, ಉದ್ಯೋಗ, ಇನ್ನೂ ಅನೇಕ ಕೆಲಸಗಳಲ್ಲಿ ತುಂಬ ಧನಲಾಭದಿಂದ ನೀವು ಶ್ರೀಮಂತರಾಗುವುದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯ ಇಲ್ಲ. ಯಾಕಂದರೆ ಅಷ್ಟೊಂದು ಗಜಕೇಸರಿ ಯೋಗ ನಿಮ್ಮ ರಾಶಿಯಲ್ಲಿ ಇದೆ. ಒಟ್ಟಿನಲ್ಲಿ ಕುಂಭರಾಶಿಯವರು ತುಂಬ ಸಂತೋಷದ ಕ್ಷಣಗಳನ್ನು ಅನುಭವಿಸುವರು. ಹಾಗೂ ಏಳನೇದಾಗಿ ಮೀನರಾಶಿ. ಈ ಮೀನರಾಶಿಯವರಿಗೆ ಈ ನೂಲು ಹುಣ್ಣಿಮೆಯ ಪ್ರಭಾವದಿಂದ ತುಂಬ ಕಾಳಜಿಕರ ಜೀವನ ಸಿಗುತ್ತದೆ. ಎಲ್ಲರೂ ನಿಮ್ಮನ್ನು ಕಾಳಜಿ ಮಾಡುತ್ತಾರೆ. ಎಲ್ಲರೂ ನಿಮ್ಮ ಕೆಲಸದಲ್ಲಿ ಅಥವಾ ಉದ್ಯೋಗದಲ್ಲಿ, ವ್ಯಾಪಾರ ವ್ಯವಹಾರದಲ್ಲಿ ಕಾಳಜಿಯನ್ನು ವಹಿಸುವುದರಿಂದ ನೀವು ಕೂಡ ಅಷ್ಟೇ ಕಾಳಜಿಯನ್ನು ವಹಿಸ್ತೀರಾ. ಇದರಿಂದ ತುಂಬ ಧನಲಾಭವನ್ನು ಕಾಣ್ತೀರಾ. ಒಟ್ಟಿನಲ್ಲಿ ಎಲ್ಲ ಕೆಲಸ ಕಾರ್ಯಗಳು ಯಶಸ್ಸಿನ ಮೂಲಕ ಸಾಗುತ್ತವೆ. ಹಾಗೂ ವಾಹನ ಖರೀದಿ, ಮನೆ ಖರೀದಿ, ಆಸ್ತಿ ಖರೀದಿಗೆ ತುಂಬ ಶುಭಯೋಗ ಕೂಡ ಕೂಡಿ ಬರಲಿದೆ. ನೀವೇನಾದರೂ ವಾಹನ, ಆಸ್ತಿಯನ್ನು ಖರೀದಿ ಮಾಡಿದರೆ ಒಳ್ಳೆಯ ಶುಭ ಸುದ್ದಿ ಸಿಗುತ್ತದೆ. ಇದರಿಂದ ಧನಲಾಭವೂ ಕೂಡ ಆಗಲಿದೆ. ಇಷ್ಟು ದಿನ ಆರೋಗ್ಯ ಸಮಸ್ಯೆ ಏನಾದರೂ ಇದ್ದರೆ ಮೀನರಾಶಿಯವರಿಗೆ ಈ ಹುಣ್ಣಿಮೆಯ ಪ್ರಭಾವದಿಂದ ಆ ಆರೋಗ್ಯ ಸಮಸ್ಯೆಯಲ್ಲಿ ಉತ್ತಮವಾದ ಸುಧಾರಣೆಯನ್ನು ಕಾಣುವಿರಿ. ಇನ್ನೂ ಹೆಚ್ಚಿನ ಶುಭ ಫಲಗಳು, ಇನ್ನೂ ಹೆಚ್ಚಿನ ಶುಭಯೋಗ ಕೂಡಿ ಬರಬೇಕಂದ್ರೆ ಶನಿ ದೇವಸ್ಥಾನಕ್ಕೆ ಹೋಗಿ ಈ ಹುಣ್ಣಿಮೆ ದಿನ ಪೂಜೆಯನ್ನು ಮಾಡಿಸಿಕೊಂಡು ಬರಬೇಕು. ಇದರಿಂದ ತುಂಬ ಶುಭ ಫಲಗಳು ಸಿಗುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇವೆ. ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ HKTV Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಾಧ್ಯವಾದರೆ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಹಾಗೂ ಗ್ರೂಪ್ಗಳಿಗೆ ಶೇರ್ ಮಾಡಿ. ನೀವು ಶೇರ್ ಮಾಡುವುದರಿಂದ ನಿಮ್ಮಿಂದ ಅವರಿಗೂ ಉಪಯೋಗ ಆಗಬಹುದು. ಧನ್ಯವಾದ.